ನಿಮ್ಮ ಮನೆಗಳಲ್ಲಿ ಎಷ್ಟೇ ಜಿರಳೆಗಳು ಸೊಳ್ಳೆಗಳು ಇದ್ದರೂ ಕೂಡ ಸ್ವಲ್ಪ ಲವಂಗವನ್ನು ಈ ಪಾತ್ರೆಗೆ ಹಾಕಿ ಕುದಿಸಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಮನೇಲಿ ಪೂಜೆ ಮಾಡುವ ಸಮಯದಲ್ಲಿ ಅರ್ಶಿನ ಕುಂಕುಮ ನಾವು ಬಟ್ಲಿಗೆ ಹಾಕಿಡ್ತೀವಿ. ಏನಾದರೂ ಕೆಲವೊಂದು ಸಲ ಅರ್ಶಿನ ಕುಂಕುಮ ಖಾಲಿ ಆಯಿತು ಅಂದರೆ ಖಾಲಿ ಆಯಿತು ಅಂತ ಹೇಳಬಾರ್ದು. ದೇವರ ಕುಂಕುಮ ಖಾಲಿ ಆಯಿತು ಅಂತ ಹೇಳಿದರೆ ಒಂಥರ ಮನೆಯಲ್ಲಿ ಕಿರಿಕಿರಿ ತಪ್ಪೋದಿಲ್ಲ. ಹಾಗಾಗಿ ಫುಲ್ ಇದೆ ಅಂತ ಹೇಳಿಬಿಟ್ಟು ಮತ್ತೆ ತಂದು ಮತ್ತೆ ಈ ಡಬ್ಬಿಯಲ್ಲಿ ಹಾಕಿ ಎತ್ತಿಟ್ಕೊಳ್ಳಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಆಲೂಗಡ್ಡೆ ತಗೊಳ್ಳುವಾಗ ನೋಡಿ ಈ ರೀತಿಯಾಗಿ ಫ್ರೆಶ್ ಆಗಿರೋದೇನೋ ತೊಗೊಂಡಿರ್ತೀವಿ. ಅದರಲ್ಲಿ ಈ ರೀತಿ ಒಂದೊಂದು ಗ್ರೀನ್ ಆಗಿರುತ್ತೆ. ಆ ಗ್ರೀನ್ ಆಗಿರೋ ಆಲೂಗಡ್ಡೆ ಸ್ವಲ್ಪ ಕೂಡ ರುಚಿಯಾಗಿರೋದಿಲ್ಲ. ಹಾಗಾಗಿ ತಗೊಳ್ಳುವಾಗ ನೋಡಿ ತಗೊಳ್ಬೇಕು. ಮತ್ತು ನಾವು ಬೇಯಿಸೋದಕ್ಕಿಂತ ಮುಂಚಿತವಾಗಿ ಒಂದು 10 ನಿಮಿಷಗಳ ಕಾಲ ಈ ರೀತಿ ನೀರಲ್ಲಿ ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡಿ ನಾವು ಇದನ್ನು ನೆನೆಸಿಟ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಅದು ಮುದ್ದೆ ಆಗೋದಿಲ್ಲ, ತುಂಬ ಚೆನ್ನಾಗಿ ಸಿಪ್ಪೆ ಎದ್ದು ಬರುತ್ತೆ. ನೋಡಿ ಈ ರೀತಿಯಾಗಿ ಮತ್ತೆ ಕುಕ್ಕರ್ಗೆ ಹಾಕಿ ನಾವು ತಟ್ಟೆ ಮುಚ್ಚಿ ಇಡ್ಬೋದು. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಚಪಾತಿ ಹಿಟ್ಟು ಅಥವಾ ಪೂರಿ ಹಿಟ್ಟು ಕಲಸುವಾಗ ಒಂದು ಚಿಟಿಕೆ ಉಪ್ಪು, 1.5 ಚಮಚದಷ್ಟು ಸಕ್ಕರೆಯನ್ನು ಹಾಕ್ಕೊಳ್ಬೇಕು. ಈ ಸಕ್ಕರೆ ಹಾಕೊಳ್ಳೋದ್ರಿಂದ ಪೂರಿ ಆಗಿರ್ಬೋದು, ಚಪಾತಿ, ಪರೋಟ ತುಂಬ ರುಚಿಕರವಾಗಿರುತ್ತೆ. ಚಪಾತಿ ಹಿಟ್ಟು ಕಲಸುವಾಗ ಈ ಸಕ್ಕರೆಯನ್ನು ಹಾಕಿ ಕಲಸಿ ನೋಡಿ. ಸ್ವಲ್ಪ ಹಾಕಬೇಕು, 1.5 ಚಮಚದಷ್ಟು ಹಾಕಿ ಚೆನ್ನಾಗಿ ಸ್ಮೂತಾಗಿ ನೀವು ಕಲಿಸ್ಬೋದು. ತುಂಬ ರುಚಿಕರವಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಹಳೇದಾಗಿರುವ ದೀಪವನ್ನು ತೊಗೊಂಡಿದ್ದೀನಿ, ಚಿಕ್ಕದಾಗಿರುವ ದೀಪ. ನಿಮ್ಮ ಹತ್ರ ದೊಡ್ಡದಾಗಿರುವ ಮಣ್ಣಿನ ದೀಪ ಇದ್ದರೂ ಪರವಾಗಿಲ್ಲ. ಸೂಜಿಗಳು ಅಥವಾ ಈ ಪಿನ್ಗಳು ಏನಾದರೂ ಮೊಂಡಾಗಿದ್ದರೆ, ಶಾರ್ಪ್ ಇಲ್ಲ, ನಮ್ಮ ಒಂದು ಸೀರೆಗೆ ಹಾಕ್ಕೊಳ್ಳೋಕೆ ಬರ್ತಾ ಇಲ್ಲ ಅಂದರೆ ಈ ರೀತಿಯಾಗಿ ನೀವು ಮಾಡ್ಕೊಳ್ಬೇಕು. ನೋಡಿ ಮಣ್ಣಿನ ದೀಪದಲ್ಲಿ ಈ ರೀತಿ ಚೆನ್ನಾಗಿ ಉಜ್ಜಬೇಕು. 1 ನಿಮಿಷಗಳ ಕಾಲ ಈ ರೀತಿ ಉಜ್ಜಿ ನಂತರ ನೀವು ಸೀರೆಗೆ ಅಥವಾ ದುಪಟಕ್ಕೆ, ಬಟ್ಟೆಗಳಿಗೆ ನೋಡಿ ಈ ರೀತಿಯಾಗಿ ನೀವು ಹಾಕ್ಬೋದು. ದಾರ ಕಿತ್ತೋಗೋದಿಲ್ಲ, ತುಂಬ ಚೆನ್ನಾಗಿ ಶಾರ್ಪ್ ಆಗುತ್ತೆ. ಸೀರೆಗೆ ಪಿನ್ ಹಾಕುವಾಗ ಶಾರ್ಪ್ ಇಲ್ಲ ಅಂದರೆ ಇದನ್ನು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಆನ್ಲೈನಲ್ಲಿ ತರಿಸಿರುವ ಸೋಪ್ ಬೇಸಿದು.
ಈ ಸೋಪ್ ಬೇಸ್ ಒಂದಿದ್ರೆ ಒಂದು 3-4 ಟೈಪ್ ಸೋಪನ್ನು ನಾವು ಮಾಡ್ಬೋದು. ಇದರ ಜೊತೆಗೆ ಪಿಯರ್ಸ್ ಅವರ ಈ ರೀತಿ ಬ್ಲೂ ಕಲರ್ ಜೆಲ್ ಸೋಪನ್ನು ನೀವು ತಗೊಂಡ್ರೆ ಎರಡನ್ನೂ ಮಿಕ್ಸ್ ಮಾಡಿ ನೀವು ಮನೆಯಲ್ಲೇ ನ್ಯಾಚುರಲ್ ಆಗಿ ಸೋಪನ್ನು ಮಾಡ್ಕೊಳ್ಬೋದು. ಇದು ಆನ್ಲೈನಲ್ಲಿ ನಿಮಗೆ ಸಿಗುತ್ತೆ, ಕಡಿಮೆ ಪ್ರೈಸಲ್ಲೇ ಕೂಡ ಸಿಗುತ್ತೆ. ನೋಡಿ, ಇದನ್ನು ತಂದು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಂದು ಪಾತ್ರೆಯಲ್ಲಿ ಇದನ್ನು ಲಿಕ್ವಿಡನ್ನ ತಯಾರಿಸ್ಕೊಂಡು ನಿಮಗೆ ಯಾವ ಥರ ಸೋಪ್ಗಳು ಬೇಕಾಗುತ್ತೋ ಆ ರೀತಿ ಸೋಪ್ಗಳನ್ನು ಮನೆಯಲ್ಲೇ ನೀವು ತಯಾರಿಸ್ಕೊಳ್ಬೋದು. ಈ ಸೋಪ್ ಬೇಸ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಮೊಟ್ಟೆನ ಬೇಯಿಸಬೇಕಾದ್ರೆ 5 ನಿಮಿಷ ಸಾಕಾಗುತ್ತೆ ನೋಡಿ. ನೀವು ಅರ್ಧ ಗಂಟೆ ಬೇಯಿಸ್ಬಿಟ್ಟು ಗ್ಯಾಸನ್ನು ವೇಸ್ಟ್ ಮಾಡೋದು ಬದಲಿ 5 ನಿಮಿಷದಲ್ಲಿ ಮೊಟ್ಟೆ ತುಂಬ ಚೆನ್ನಾಗಿ ಬೆಂದುಬಿಡುತ್ತೆ. ನೋಡ್ತಾ ಹೋಗಿ ನೋಡಿ, ನಾನಿಲ್ಲಿ ಮೊಟ್ಟೆನ ತೊಳೆದು ಒಂದು ಪಾತ್ರೆಗೆ ಹಾಕಿ ಉಪ್ಪು ಹಾಕಿ ಇಟ್ಟಿದ್ದೀನಿ. 3 ನಿಮಿಷ ದೊಡ್ಡ ಉರಿಯಲ್ಲಿ ಕುದಿಸ್ಕೊಳ್ಬೇಕು. ನೋಡಿ, ಸ್ವಲ್ಪ ಬಿಸಿಯಾಗಿದೆ. 3 ನಿಮಿಷ ಕರೆಕ್ಟಾಗಿ ಟೈಮ್ ಇಟ್ಕೊಂಡು ದೊಡ್ಡ ಉರಿಯಲ್ಲಿ ನಾನು ಮೊಟ್ಟೆನ ಕುದಿಸ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಪ್ಲೇಟನ್ನು ಮುಚ್ಚೇ ಇರಬೇಕು. ನಂತರ 2 ನಿಮಿಷ ಆ ಒಂದು ಆವಿಯಲ್ಲಿ ಗ್ಯಾಸನ್ನು ಆಫ್ ಮಾಡಿಬಿಡಬೇಕು. ಈ ರೀತಿ ಮಾಡೋದ್ರಿಂದ ಮೊಟ್ಟೆ 5 ನಿಮಿಷ ಸಾಕು, ಮೊಟ್ಟೆ ತುಂಬ ಚೆನ್ನಾಗಿ ಬೆಂದುಬಿಡುತ್ತೆ. ತೋರಿಸ್ತಾ ಇದ್ದೀನಿ, ಒಂದು ಸಲ ಟ್ರೈ ಮಾಡಿ ನೋಡಿ. ಗ್ಯಾಸನ್ನು ಕೂಡ ಉಳಿಸ್ಬೋದು ಇದರಿಂದ. ನೋಡಿ, ಎಷ್ಟು ಚೆನ್ನಾಗಿ ಸಿಪ್ಪೆ ಕೂಡ ಬಿಡಿಸಿ ಮೊಟ್ಟೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನಾವು ಕಾಲು ಗಂಟೆ ಅರ್ಧ ಗಂಟೆ ಮೊಟ್ಟೆನ ಬೇಯಿಸೋದು ಬದಲು 5 ನಿಮಿಷದಲ್ಲಿ ಮೊಟ್ಟೆನ ಗ್ಯಾಸನ್ನು ಉಳಿತಾಯ ಮಾಡಿ ಮೊಟ್ಟೆ ಬೇಯಿಸ್ಬೋದು. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಅನಾನಸ್ ಹಣ್ಣು ತಂದ ತಕ್ಷಣ ಕೆಲವ್ರಿಗೆ ಹೀಟ್ ಆಗುತ್ತೆ, ಕೆಲವ್ರಿಗೆ ಅನಾನಸ್ ಹಣ್ಣು ತಿಂದ್ರೇ ಆಗೋದಿಲ್ಲ. ಅಂಥವರು ಹೀಗೆ ಮಾಡ್ಬೋದು. ತಂದ ತಕ್ಷಣ ಈ ರೀತಿ ಸ್ವಲ್ಪ ಸ್ಟವ್ ಮೇಲೆ ಈ ರೀತಿ ನಾವು ಕಾಯಿಸ್ಕೊಂಡ್ಬಿಡ್ಬೇಕು. ಈ ಥರ ಕಾಯಿಸೋದ್ರಿಂದ ಸಿಪ್ಪೆ ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ. ಸಿಪ್ಪೆನ ಬೇಗ ಬೇಗ ಈ ಸಿಪ್ಪೆ ಲೂಸ್ ಆಗಬೇಕಂದ್ರೆ ಈ ರೀತಿ ಸ್ವಲ್ಪ ಸ್ಟವ್ವಿಗೆ ಈ ರೀತಿ ನೀವು ಕಾಯಿಸ್ಕೊಳ್ಬೇಕು. ನೋಡಿ, ಇವಾಗ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿದ ತಕ್ಷಣ ಮಕ್ಕಳಿಗೆ ಹೀಟ್ ಆಗುತ್ತೆ ಇದನ್ನು ಕೊಟ್ಟರೆ ಅನ್ನೋದಾದರೆ ಈ ರೀತಿ ಗಾಲಿ ಗಾಲಿಯಾಗಿ ಕಟ್ ಮಾಡ್ಕೊಂಬಿಡಿ ಅನಾನಸ್ ಹಣ್ಣನ್ನು. ನೋಡಿ, ಎಲ್ಲ ಒಂದು ಪೀಸಸ್ ಮಾಡ್ಕೊಂಡಿದ್ದೀನಿ ನಾನು ಗಾಲಿ ಗಾಲಿಯಾಗಿ. ಇದನ್ನು ಈ ರೀತಿ ಸ್ಟವ್ ಮೇಲೆ ನೋಡಿ, ಈ ರೀತಿ ಸ್ಟವ್ ಮೇಲೆ ಸ್ವಲ್ಪ ಹೊತ್ತು ಈ ರೀತಿ ಸುಟ್ಟು ಬಿಡಬೇಕು. ಸ್ವಲ್ಪ ಇದ್ರ ಸ್ವಲ್ಪ ಮೇಲೆ ಕಪ್ಪು ಕಪ್ಪು ಚುಕ್ಕೆ ಬರಬೇಕು, ಅಲ್ಲಿವರೆಗೂ ಇದನ್ನು ಸುಟ್ಟು ನಂತರ ಒಂದು ತಟ್ಟೆಗೆ ಹಾಕ್ಕೊಂಬಿಡಿ. ಮಕ್ಕಳಿಗಾಗಿರ್ಬೋದು, ದೊಡ್ಡೋರಿಗಾಗಿರ್ಬೋದು, ಇದರಿಂದ ಹೀಟ್ ಆಗುತ್ತೆ ಇದನ್ನು ತಿಂದರೆ ಅನ್ನೋರಾದರೆ ಈ ರೀತಿ ಮಾಡಿ ನೀವು ಮಕ್ಕಳಿಗೆ ಕೊಡ್ಬೋದು. ಸ್ವಲ್ಪ ಕೂಡ ಹೀಟ್ ಆಗೋದಿಲ್ಲ, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ.
ಈ ಒಂದು ಅನಾನಸ್ ಹಣ್ಣನ್ನು ಈ ರೀತಿ ಮಾಡಿ ಮಕ್ಕಳಿಗೆ ಕೊಡಿ. ಮೇಲೆ ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡಿ ಈ ರೀತಿ ಸವರಿ ಕೊಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವು ಟೀ ಮಾಡ್ತಾ ಇರ್ತೀವಿ. ಟೀ ಮಾಡುವಾಗ ಶುಂಠಿನ ನಾವು ಜಜ್ಜಿಬಿಟ್ಟು ಹಾಕ್ತೀವಿ. ಅದ್ರ ಬದಲು ಈ ರೀತಿ ತುರಿದು ಹಾಕಿದರೆ ವೇಸ್ಟು ಆಗೋದಿಲ್ಲ, ಟೀ ತುಂಬ ರುಚಿಕರವಾಗಿರುತ್ತೆ. ಶುಂಠಿನ ಯಾವತ್ತೂ ಈ ರೀತಿ ಚೆನ್ನಾಗಿ ತೊಳೆದು ಈ ರೀತಿ ತುರಿದ್ಬಿಟ್ಟು ನಾವು ಟೀನ ಮಾಡ್ಕೋಬೇಕು. ಟೀ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಈ ರೀತಿ ಶುಂಠಿ ತುರಿದು ಟೀ ಮಾಡಿ ನೋಡಿ, ಎಷ್ಟು ರುಚಿಕರವಾಗಿರುತ್ತೆ. ನೀವೇ ಮತ್ತೆ ಒಂದು ಕಮೆಂಟ್ ಹಾಕ್ತೀರಾ. ನೋಡಿ, ರುಚಿಕರವಾಗಿರುವ ಶುಂಠಿ ಟೀ ಏನೋ ರೆಡಿ ಆಯಿತು. ಬಿಸ್ಕೆಟ್ ಜೊತೆಗೆ ಈ ರೀತಿ ತಿಂತಾ ಇದ್ರೆ ಮಸ್ತಾಗಿರುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಈ ಟಿಪ್ಸ್ ಅಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ನಾನಿಲ್ಲಿ 1 ಚಮಚ ಆಗುವಷ್ಟು ಲವಂಗವನ್ನು ತಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಲವಂಗವನ್ನು ತೆಗೆದಿಟ್ಕೊಂಡಿದ್ದೀನಿ. ನಮ್ಮ ಮನೆಗಳಲ್ಲಿ ಜಿರಳೆ ಸಮಸ್ಯೆ ಆಗಿರ್ಬೋದು, ನೊರ್ಜೆ ಅಂದರೆ ಸಣ್ಣ ಸಣ್ಣ ನುಸಿಗಳ ಸಮಸ್ಯೆ ಆಗಿರ್ಬೋದು, ಸೊಳ್ಳೆಗಳ ಸಮಸ್ಯೆ ಆಗಿರ್ಬೋದು, ಈ ಲವಂಗದ ಒಂದು ಲಿಕ್ವಿಡಿಂದ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನಿಲ್ಲಿ ಒಂದು ಪಾತ್ರೆಯನ್ನು ಇಟ್ಕೊಂಡು ಒಂದು ಸ್ವಲ್ಪ ಲವಂಗವನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನೀರನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅರ್ಧ ಪಾತ್ರೆಯಷ್ಟು ನೀರು, ಅಂದರೆ 2 ಕಪ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ನೀರು ನೋಡಿ ಚೆನ್ನಾಗಿ ಕುದೀತಾ ಇದೆ. ಈ ಸಮಯದಲ್ಲಿ 1 ಚಮಚದಷ್ಟು ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. 1.5 ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕಿ ಚೆನ್ನಾಗಿ ಕುದಿಸ್ಬಿಡಬೇಕು. ನಾವು ಈ ಸೋಡಾವನ್ನು ಹಾಕಿ ಚೆನ್ನಾಗಿ ಕುದ್ದ ತಕ್ಷಣ ಸ್ಟವನ್ನು ಆಫ್ ಮಾಡಿಕೊಂಡು ನೋಡಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಮನೆಗಳಲ್ಲಿ ಜಿರಳೆಗಳು ಸೊಳ್ಳೆಗಳು ಜಾಸ್ತಿ ಇದ್ದರೆ ಪವರ್ಫುಲ್ ಆಗಿರುವ ಲಿಕ್ವಿಡ್ ತಯಾರಾಯಿತು ನೋಡಿ. ಇದನ್ನು ತಣ್ಣಗೆ ಮಾಡ್ಕೊಳ್ಳೋಣ. ಒಂದು 5 ನಿಮಿಷ ಬಿಟ್ಟರೆ ಸಾಕು, ತಣ್ಣಗಾಗುತ್ತೆ. ನೋಡಿ, ಇವಾಗ ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿದೆ. ಈಗ ಇದನ್ನು ಸ್ಪ್ರೈ ಬಾಟಲ್ಗೆ ಹಾಕ್ಕೊಳ್ಳೋಣ. ಅದಕ್ಕಿಂತ ಮೊದಲು 1 ಚಮಚದಷ್ಟು ವೆನಿಗರ್ನ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು, ವೆನಿಗರು ಮತ್ತು ಕುಕ್ಕಿಂಗ್ ಸೋಡಾವನ್ನು ಇದಕ್ಕೆ ಹಾಕಿ ಸ್ಟ್ರಾಂಗ್ ಆಗಿ ಲಿಕ್ವಿಡ್ ರೆಡಿಯಾಗಿದೆ. ಇದನ್ನು ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಲವಂಗ ಕೂಡ ವೇಸ್ಟ್ ಆಗೋದಿಲ್ಲ. ನೋಡಿ, ಲಿಕ್ವಿಡನ್ನು ಫಿಲ್ಟ್ರ್ ಮಾಡಿಕೊಂಡು ಈ ರೀತಿ ಸ್ಪ್ರೈ ಬಾಟಲ್ ಏನಾದರೂ ಇತ್ತು ಅಂದ್ಕೊಳ್ಳಿ, ಇಲ್ಲ ಅಂದರೆ ಈ ರೀತಿ ಚಿಕ್ಕದಾಗಿರುವ ವಾಟರ್ ಬಾಟಲ್ಗೆ ಹೋಲ್ಸನ್ನು ಮಾಡಿಕೊಂಡು ರೆಡಿ ಮಾಡ್ಕೊಳ್ಳಿ. ಸ್ಪ್ರೇ ಬಾಟಲ್ಗೆ ನೋಡಿ ಈ ರೀತಿ ಒಂದಿದ್ದರೆ ಇದಕ್ಕೂ ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಒಂದು ಸ್ವಲ್ಪ ಲಿಕ್ವಿಡ್ ಇದ್ದರೆ ಸಾಕು, ಸೈಡ್ಸ್ ಎಲ್ಲಿ ಸೊಳ್ಳೆಗಳು ಬರೋ ಒಂದು ಜಾಗಗಳು ನೋಡಿಕೊಂಡು ನೀವು ಇದನ್ನು ಸ್ಪ್ರೇ ಮಾಡ್ಬೋದು. ಮತ್ತು ರಾತ್ರಿ ಕೌಂಟರ್ ಟಾಪ್ ಮತ್ತು ಗ್ಯಾಸನ್ನು ಕ್ಲೀನ್ ಮಾಡಿದ ತಕ್ಷಣ ಈ ಒಂದು ಲಿಕ್ವಿಡನ್ನು ಹಾಕಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಒಂದು ಜಿರಳೆಗಳು ಕೂಡ ನೊರ್ಚೆಗಳು ಕೂಡ ಇದರ ಸ್ಮೆಲ್ಲಿಗೆ ಬರೋದಿಲ್ಲ. ಈ ಲಿಕ್ವಿಡನ್ನು ತಿಂಗಳಾನುಗಟ್ಟಲೆ ನಾವು ಯೂಸ್ ಮಾಡ್ಬೋದು, ಸ್ವಲ್ಪ ಕೂಡ ಹಾಳಾಗೋದಿಲ್ಲ. ಮತ್ತು ಮಿಕ್ಕಿರೋ ಲವಂಗ ಮತ್ತು ಲಿಕ್ವಿಡಲ್ಲಿ ಟಿಶ್ಯೂ ಪೇಪರ್ ಇದ್ದರೆ ಅಥವಾ ಕಾಟನ್ ಇದ್ದರೆ ಈ ರೀತಿ ಉಂಡೆಗಳ ಆಕಾರದಲ್ಲಿ ಮಾಡ್ಕೊಳ್ಳಿ. ಮತ್ತು ಇದು ಲಿಕ್ವಿಡ್ ತುಂಬ ಚೆನ್ನಾಗಿ ಸ್ಮೆಲ್ ಬರಬೇಕಂದ್ರೆ ಸ್ವಲ್ಪ ಲವಂಗ, ಒಂದು 5-6 ಲವಂಗವನ್ನು ಈ ಥರ ಬಾಟ್ಲಿಗೆ ಹಾಕಿ ಇಟ್ಕೊಂಡ್ರಂತೂ ಈ ಲಿಕ್ವಿಡ್ ಹಾಳಾಗೋದಿಲ್ಲ ಮತ್ತು ತುಂಬ ಚೆನ್ನಾಗಿ ಫ್ಲೇವರ್ ಇರುತ್ತೆ. ನೋಡಿ, ಈ ಒಂದು ಟಿಶ್ಯೂ ಪೇಪರ್ನ ಉಂಡೆಗಳನ್ನು ಈ ರೀತಿ ಪ್ಲೇಟ್ಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಪ್ಲೇಟಲ್ಲಿ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನಾವು ವಿಂಡೋ ಸೈಡಲ್ಲಿ ಸೊಳ್ಳೆ ಬರೋ ಜಾಗದಲ್ಲಿ ನಾವು ಇದನ್ನು ಯೂಸ್ ಮಾಡ್ಬೋದು. ನಂತರ ಈ ಲಿಕ್ವಿಡನ್ನು ನಾವು ಈ ಬಾಟಲ್ಗೆ ಹಾಕ್ಕೊಳ್ಬೋದು. ನಾನಿಲ್ಲಿ ಈ ಪ್ಲೇಟನ್ನು ಸೊಳ್ಳೆ ಬರುವ ಜಾಗದಲ್ಲಿ ಸ್ವಲ್ಪ ಸ್ಪ್ರೇ ಮಾಡಿಕೊಂಡು ನಂತರ ನೋಡಿ ಈ ರೀತಿಯಾಗಿ ನೀವು ಮಾಡ್ಕೊಂಬಿಡಿ. ಹೀಗೆ ಮಾಡೋದ್ರಿಂದ ಇದರ ಸ್ಮೆಲ್ಲಿಗೆ ಒಂದು ಕೂಡ ಸೊಳ್ಳೆ, ಪಲ್ಲಿಗಳು, ಜಿರಳೆಗಳು ಕೂಡ ಬರೋದಿಲ್ಲ. ದಿನಕ್ಕೆ ಒಂದು ಸಾರಿ ಈ ರೀತಿ ಮಾಡಿದರೆ ಸಾಕಾಗುತ್ತೆ. ನಂತರ ಈ ಸೈಡ್, ಈ ವಿಂಡೋಸ್ ಸೈಡ್ ಆಗಿರ್ಬೋದು, ದಿವಾನ ಸೈಡ್ ಆಗಿರ್ಬೋದು, ಈ ರೀತಿಯಾಗಿ ಗ್ಯಾಸ್ ಸೈಡ್ ಆಗಿರ್ಬೋದು, ಸಿಂಕ್ ಸೈಡ್ ಆಗಿರ್ಬೋದು, ಎಲ್ಲ ಕಡೆ ನೀವು ಇದನ್ನು ಸ್ಪ್ರೇ ಮಾಡ್ಬೋದು. ಮತ್ತು ಈ ಸ್ಟೌಗಳನ್ನು ಕೌಂಟರ್ ಟಾಪ್ ಮತ್ತು ಇದರಲ್ಲಿ ಸ್ವಲ್ಪ ಸ್ವಲ್ಪ ಲಿಕ್ವಿಡನ್ನು ಹಾಕಿ ಬಟ್ಟೆಯಲ್ಲಿ ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ, ಈ ತಟ್ಟೆನ, ಈ ಉಂಡೆ ತಟ್ಟೆನ ಈ ರೀತಿ ಎಲ್ಲಿ ವಿಂಡೋಸ್ ಇರುತ್ತೋ ಅಲ್ಲಿ ನೀವು ಇದನ್ನು ಇಡೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಈ ಸೊಳ್ಳೆಗಳು ಕೂಡ ಒಂದು ಬರೋದಿಲ್ಲ. ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಲ್ಲ ಇಲ್ಲ, ಆಗಿಲ್ಲ, ಮಲ್ಕೇನಿ.
ಮತ್ತೆ ಮುಂದಿನ ಹೊಸ tips ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.